ಸರ್ಕಾರದಿಂದ ಮತ್ತೊಂದು ಬೆಲೆ ಏರಿಕೆ ಶಾಕ್ ಕೊಟ್ಟಿದೆ. ಹಾಲಿನ ರೇಟ್ ಆಯಿತು, ನೀರಿನ ರೇಟ್ ಆಯಿತು, ಬಸ್ ಟಿಕೆಟ್ ರೇಟು ಹೆಚ್ಚಳ ಆಯಿತು. ಬಟ್ ಇದೀಗ ಪಠ್ಯಪುಸ್ತಕ ದರ ಏರಿಕೆ ಭಾರೀ ಸದ್ದು ಮಾಡ್ತಿದೆ. 10%ನಷ್ಟು ಪಠ್ಯಪುಸ್ತಕ ದರ ಏರಿಕೆಯಾಗಿದೆ. ಪುಸ್ತಕದ ರೇಟ್ ಹೈಕ್ಗೆ ಖಾಸಗಿ ಶಾಲೆಗಳು ವಿರೋಧವನ್ನ ವ್ಯಕ್ತಪಡಿಸ್ತಿವೆ. ಸರ್ಕಾರದ ಈ ನಿರ್ಧಾರಕ್ಕೆ ಖಾಸಗಿ ಶಾಲೆಗಳ ಕಣ್ ಕೆಂಪಾಗಿವೆ. ಈಗಾಗಲೇ ದರ ಏರಿಕೆಯಿಂದಾಗಿ ಬೇಸತ್ತಿರುವಂತಹ ಜನರಿಗೆ ಬುಕ್ಸ್ ರೇಟ್ ಹೈಕ್ ಮತ್ತೊಂದು ಶಾಕ್ ನೀಡಿದೆ. ಸರ್ಕಾರದ ನಿರ್ಧಾರಕ್ಕೆ ರೂಪ್ಸಾ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಿದೆ.
ಗಳನ್ನು 2025-26ನೇ ಶೈಕ್ಷಣಿಕ ವರ್ಷಕ್ಕೆ 10%ನ್ನು ಜಾಸ್ತಿ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನು ಇಲಾಖೆಯಿಂದ ಆದೇಶ ಹೊರಡಿಸಿದ್ದಾರೆ. ಇದು ನಿಜಕ್ಕೂ ಬಹಳ ದುಃಖಕರವಾದ ಸಂಗತಿ. ಯಾಕೆ ಅಂತಂದರೆ ಈಗ ಶಾಲಾ ಫೀಸಸ್ಸು 15% ಜಾಸ್ತಿ ಮಾಡಿ ಅಂತ ಹೇಳ್ತಾರೆ, ಬಟ್ ಇನ್ಫ್ಲೇಷನ್ ನೋಡಿದರೆ ಸಿಕ್ಕಾಪಟ್ಟೆ ರೈಸ್ ಆಗಿದೆ. ಆಮೇಲೆ ಆ ಕಡೆ ಸ್ಯಾಲ್ರಿಗಳನ್ನು ನಾವು ಹೈಕ್ ಮಾಡಬೇಕಾಗುತ್ತೆ ಶಿಕ್ಷಕರಿಗೆ. ಅದರ ಜೊತೆಗೆ ಶಾಲೆಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತಂದರೆ ಇವತ್ತಿನ ವಸ್ತುಗಳ ಬೆಲೆ ಗಗನಕ್ಕೇರಿತ್ತೆ. ಸೊ ಇಂಥ ಸಂದರ್ಭದಲ್ಲಿ ಪಠ್ಯಪುಸ್ತಕಗಳ ಬೆಲೆ ಕಳೆದ ವರ್ಷನೂ ಕೂಡ 15% ಜಾಸ್ತಿ ಮಾಡಿದರು, ಮತ್ತು ಈ ವರ್ಷನೂ ಕೂಡ 10%ನ್ನು ಜಾಸ್ತಿ ಮಾಡ್ತಾ ಹೋದರೆ ಸೊ ಇನ್ನು ಪೋಷಕರ ಒಂದು ಆಕ್ರೋಶವನ್ನು ಖಾಸಗಿ ಶಾಲೆಗಳು ಅನುಭವಿಸಬೇಕಾಗತ್ತೆ. ಸೊ ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಯ್ತು. ಕಳೆದ ಬಾರಿ ನೀವು ರೈಸ್ ಮಾಡಿದರೆ ಮತ್ತೆ ಪುನಃ ಈ ವರ್ಷ ರೈಸ್ ಮಾಡೋದನ್ನ ಕೃಪಾ ಸಂಘಟನೆ ಉಗ್ರವಾಗಿ ಖಂಡಿಸುತ್ತೆ. ಸೊ ಇದು ಖಂಡಿತ ಬಹಳಷ್ಟು ಬಡ ಪೋಷಕರಿಗೆ, ಬಡವರು ಖಾಸಗಿ ಶಾಲೆಯಲ್ಲಿ ಓದಿಸುವಂಥ ಆಸೆ ಇಟ್ಕೊಂಡಿರೋರಿಗೆ ದೊಡ್ಡ ಆಘಾತಕಾರಿಯಾದಂಥ ವಿಷಯ. ಸೊ ಈ ನಿರ್ಧಾರವನ್ನು ಕೃಪಾ ಸಂಘಟನೆ ಖಂಡಿಸುತ್ತೆ ಮತ್ತು ಇಂಥ ನಿರ್ಧಾರ ಒಳ್ಳೆಯದಲ್ಲ ಅಂತ ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ಅವ್ರಿಗೆ ಹೇಳೋದಕ್ಕೆ ಇಚ್ಛಿಸ್ತೀವಿ. ಪಠ್ಯ
ಅವನು ರೌಡಿ ಶೀಟರ್. ಕೊಲೆ ಪ್ರಕರಣದಲ್ಲಿ 5 ವರ್ಷ ಜೈಲಿನ ವನವಾಸ ಅನುಭವಿಸಿ ಬಂದವನು. ತನ್ನ ಹೆಂಡತಿ ಮೇಲೆ ಬಸ್ ಚಾಲಕನೊಬ್ಬ ಕಣ್ಣು ಹಾಕಿದ್ದಾನೆ ಎಂದು ಆತನಿಗೆ ಹಣೆ ಏನಿದೆ, ಆತನ ಹಣೆಗೆ ಗನ್ನಿಟ್ಟು ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ.
ಪತ್ನಿ ವಿಷಯ ತಿಳಿದು ರೌಡಿ ಶೀಟರ್ ಹಾಕಿದ್ದ ಸ್ಕೆಚ್ಚು. ರೌಡಿ ಶೀಟರ್ ಹೆಂಡತಿ ಜೊತೆ ಬಸ್ ಡ್ರೈವರ್ ಲವ್ವಿ ಡವ್ವಿ. ಎಸ್, ಈ ಸ್ಟೋರಿ ಯಾವ ಸಿನಿಮಾಗೂ ಕಡಿಮೆ ಇಲ್ಲ. ಸೇಮ್ ಟು ಸೇಮ್ ಸಿನಿಮಾದಲ್ಲಿ ರೌಡಿಗಳ ಹೆಂಡತಿ ಮೇಲೆ ಕಣ್ಣು ಹಾಕಿದ್ರೆ ಏನ್ ಮಾಡ್ತಾರೋ ಅದೇ ತರಾನೇ ಮಾಡಿದ್ದಾರೆ. ಹೌದು, ರೌಡಿ ಶೀಟರ್ ಹೆಂಡತಿ ಜೊತೆಗೆ ಅಕ್ರಮ ಸಂಬಂಧ ಆರೋಪ ಮಾಡಿ ಬಸ್ ಚಾಲಕನನ್ನ ಕಿಡ್ನಾಪ್ ಮಾಡಿರೋ ಘಟನೆ ಬೆಂಗಳೂರಿನ ತಲಘಟ್ಟಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ವಿಡಿಯೋದಲ್ಲಿ ಬಿಲ್ಡಪ್ ಕೊಟ್ಕೊಂಡು ಬರ್ತಿದ್ದಾನೆ ಅಲ್ವಾ, ಈತನೇ ಆವಲಹಳ್ಳಿ ಮಂಜೇಶ್. ಈತ ತಲಘಟ್ಟಪುರ ರೌಡಿ ಶೀಟರ್. ಇತ್ತೀಚೆಗಷ್ಟೇ ಕೊಲೆ ಕೇಸ್ನಲ್ಲಿ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಿದ್ದಂತೆ ಹೆಂಡತಿಯ ಅಕ್ರಮ ಸಂಬಂಧ ಮೇಲೆ ಅನುಮಾನ ಪಟ್ಟು ತಮ್ಮ ಮನೆಯಲ್ಲಿಯೇ ಡ್ರೈವರ್ ಕೆಲಸ ಮಾಡಿಕೊಂಡಿದ್ದ ಕಿರಣ್ ನನ್ನ ಕಿಡ್ನಾಪ್ ಮಾಡಲು ಸ್ಕೆಚ್ ಹಾಕಿದ್ದ. ಅದರಂತೆಯೇ ಒಂದು ಲೇಡಿ ಕಡೆಯಿಂದ ಟ್ರಿಪ್ ಹೊರಡಲು ಪ್ಲಾನ್ ಮಾಡಿ ಗಾಡಿ ಬುಕ್ ಮಾಡಿಸಿದ್ದ.
ಕಿರಣ್ ಕಿಡ್ನಾಪ್ ಮಾಡಲು ಟ್ರಿಪ್ ಪ್ಲಾನ್ ಮಾಡಿ ಸ್ವತಃ ಕಿರಣ್ ಬಸ್ ಅನ್ನೇ ಬುಕ್ ಮಾಡ್ತಾರೆ. ಬೆಂಗಳೂರಿನಿಂದ ಕೋಟಿಲಿಂಗೇಶ್ವರಕ್ಕೆ ಹೋಗಬೇಕು ಅಂತ ಗಾಡಿ ಬುಕ್ ಮಾಡಿದ್ದ ಕಿಡ್ನಾಪರ್ಸ್ ರಸ್ತೆ ಮಧ್ಯೆ ಹೋಗ್ತಾ ಹೋಗ್ತಾ ರಸ್ತೆ ಬದಲಿ ಮಾಡಿ ಶಿವಗಂಗೆ ಕಡೆ ಕರೆದುಕೊಂಡು ಹೋಗಿದ್ದಾರೆ. ಬೆಂಗಳೂರಿನ ಹೊರವಲಯದ ನೆಲಮಂಗಲ ಬಳಿ rowdy sheeter Manjesh and team ಬಸ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ಮಂಜೇಶ್ನ ನೋಡಿದ್ದ ತಕ್ಷಣವೇ ಕಿರಣ್ ಗಾಬರಿಯಾಗಿದ್ದಾನೆ. ಬರ್ತಿದ್ದಂತೆ ಕಿರಣ್ ಹಣೆಗೆ ಗನ್ ಇಟ್ಟು ಹಲ್ಲೆ ಮಾಡಿ 2-3 ದಿನಗಳ ಕಾಲ ಜೊತೆಯಲ್ಲೇ ಇಟ್ಕೊಂಡು ವಿವಸ್ತ್ರಗೊಳಿಸಿ ವಿಡಿಯೋ ಮಾಡಿಕೊಂಡು ಹೆದರಿಸಿದ್ದಾರಂತೆ. 3 ದಿನಗಳ ನಂತರ ವಾಪಸ್ ಬಂದ ಕಿರಣ್ ತಲಘಟ್ಟಪುರ ಠಾಣೆಯಲ್ಲಿ ದೂರು ನೀಡಿದ್ದಾನೆ. ಈ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದು ನಾಲ್ವರನ್ನ ಬಂಧಿಸಿದ್ದಾರೆ. Basavaraj Kumbara, crime bureau, guarantee news.
ಬೆಂಗಳೂರಿನಲ್ಲಿ ಮಗನಿಂದಲೇ ತಂದೆಯ ಹತ್ಯೆಯಾಗಿದೆ. ನಿವೃತ್ತ ಸೈನಿಕ ಇಸ್ಲಾಂ ಅರಬ್ ಕೊಲೆಯಾದ ತಂದೆಯಾಗಿದ್ದು, ಪುತ್ರ ಬೋಲು ಅರಬ್ನಿಂದ ಕೃತ್ಯ ನಡೆದಿದೆ. ವಿವೇಕಾನಂದ ನಗರ ಬಸ್ ಸ್ಟಾಪ್ ಹಿಂಭಾಗದ ಮನೆಯಲ್ಲಿ ಈ ಘಟನೆ ನಡೆದಿದ್ದು, ರಾತ್ರಿ 2:30 ಸುಮಾರಿಗೆ ಹತ್ಯೆಯಾಗಿದೆ. ಕೈನಿಂದ ಹಿಡಿದು ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ ಪಾಪಿ ಪುತ್ರ. ತಂದೆ ಸ್ಟ್ರಿಕ್ಟ್ ಮಾಡ್ತಿದ್ದ ಅಂತ ಕೊಲೆ ಮಾಡಿರುವ ಅಸಾಮಿಯನ್ನ ವಿವೇಕಾನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.